ಏನ್ಲಾ ಭದ್ರ ಇದು? ಈಟ್ ದೊಡ್ಡ ವಿಷಯನ ನಿನ್ನ ಮನಸ್ನಾಗೆ ಈಟೋ ನೋವಿಟ್ಕೊಂಡು ಏನು ಆಗಿಲ್ಲ ಅನ್ನಂಗಿದ್ಯಲ್ಲಪ್ಪ.
ವಿರೋಧ ಪಕ್ಷದವರು ಈ ಪೋಸ್ಟರ್ಗಳನ್ನೆಲ್ಲ ಕ್ಷೇತ್ರ ತುಂಬಾ ಅಂಟಿಸಕ್ಕೆ ಬರ್ತಾ ಇದ್ದಾರೆ.
ಕೆಂಪೇಗೌಡ, ಸೀನಾ, ಮೊದ್ಲು ಇದನ್ನೆಲ್ಲ ಕಿತ್ತಾಕೋದಕ್ಕೆ ವ್ಯವಸ್ಥೆ ಮಾಡಿ.
ನೀನೇನು ಚಿಂತೆ ಮಾಡ್ಬೇಡ, ನಾನು ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೀನಿ, ಅವ್ರ ಕ್ಷೇತ್ರದಲ್ಲಿ ಒಂದೇ ಒಂದು ಪೋಸ್ಟರ್ ಇಲ್ದಂಗೆ ಕಿತ್ ಬಿಸಾಕವ್ರೆ. ಅದು ಅಲ್ದೇನೆ ಯಾರೋ ಒಂದೇ ಒಂದ್ ಪೋಸ್ಟರ್ ಅಂಟಿಸ್ತಾರಂಗೆ ನೋಡ್ಕತವ್ರ ಅಂತಮ್ಮ.
ಹಂಗಲ್ಲ ಕಳ್ಳ, ಯಾವುದೇ ಕಾರಣಕ್ಕೂ ಈ ವಿಷಯ ಅಪ್ಪಯ್ಯಂಗೆ ಗೊತ್ತಾಗಬಾರ್ದು. ಆಮೇಲೆ ಇಂಥ ಟೈಮಲ್ಲಿ ಅಪ್ಪಯ್ಯಂಗೆ ಈ ವಿಷಯ ಗೊತ್ತಾಗೋದ್ರಿಂದ ಸುಮ್ಕೆ ಟೆನ್ಷನ್ ಮಾಡ್ಕೊತಾರ ಕಳ್ಳ.
ಅಂತಮ್ಮ, ಅದನ್ನ ನೀನ್ ನನ್ಗೆ ಹೇಳ್ಬೇಕೆ? ನಾನೆಲ್ಲ ನೋಡ್ಕತೀನಿ ಬಿಡು.
ಏನವ ಇದು, ಎಲ್ಲ ಪ್ರಶಾಂತವಾಗದೆ. ಹಿಂಗೆ ಆದ್ರೆ ನಾಳೆ ಬೆಂಕಿ ಬೀಳದ್ ಹೆಂಗೆ?
ನಾನ್ ಬೆಂಕಿ ಹತ್ಕೊಳಕ್ ಹಾಕಿರೋದ್ ಮರದ ಪೀಸ್ ಅಲ್ಲ, ಕಲ್ಲಿದ್ಲು. ಹೊತ್ಕೊಳ್ಳೋದ್ ಹೊಸಿ ತಡ ಆಗ್ಬೋದು ಆಟೆಯ. ಒಂದು ಕಿತ್ತ ಅದೇನಾರು ಕಚ್ಕತ್ತು ಅಂದ್ರೆ ಮಳೆ ಬಂದ್ರು ದಗ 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 ಉರಿತದೆ.
ನೋಡವ ಅಲ್ಲಿ ಆ ಭದ್ರಾನು ಕ್ವಾಟ್ಲೆನು ಎಲ್ಲ ತಣ್ಣಗ್ ಮಾಡಕ್ ನೋಡ್ತಾವ್ರೆ.
ಅದಕ್ಕೆ ಈ ಈಶ್ವರಿ ಅವಕಾಶ ಕೊಡಕ್ಕಿಲ್ಲ. ನೋಡ್ಕತಾ ಇರು ಈಗ ಹೆಂಗ್ ಹತ್ಕತ್ತದೆ ಅಂತ. ಮೂರು, ಎರಡು, ಒಂದು.
ಗೌಡ್ರೆ ಗೌಡ್ರೆ ಗೌಡ್ರೆ,
ಏನ್ ಕೆಂಪೇಗೌಡ ಇಷ್ಟೊಂದು ಗಾಬರಿ ಆಗಿದ್ದಿ?
ಒಂದ್ ಎಡಬಟ್ಟು ಆಗ್ಬಿಟ್ಟತೆ ಗೌಡ್ರೆ, ಅದನ್ನ ನಿಮ್ ಗಮನಕ್ಕೆ ತರೋಣ ಅಂತ ಬಂದವ ಗೌಡ್ರೆ.
ಎಡಬಟ್ಟೆ?
ಹೌದು.
ಏನ್ಲಾ ಏನ್ಲಾ ಹೇಳ್ತಿದ್ದೀರಾ? ಮಾತಾಡಿ, ಏನ್ ಎಡವಟ್ಟಾಯ್ತು?
ಅದೇ ಈ ಪೋಸ್ಟ್ರು.
ಅಣ್ಣ, ಈ ಪೋಸ್ಟ್ ವಿಷಯ ತಾನೆ, ನಾನು ನೋಡ್ಕತೀನಿ ಬಿಡು.
ಹಂಗಲ್ಲ ಚಿಕ್ಕವ್ರೆ.
ನೀನ್ ಸುಮ್ಕೆ ಅಣ್ಣ, ಈ ಸಣ್ಣ ಪುಟ್ಟ ವಿಷಯನೆಲ್ಲ ನಮ್ಮ ಮಾವಂಗೆ ಯಾಕೆ ಹೇಳಿರಿ? ನಮ್ಮ ಅಣ್ತಮ್ಮ ನೋಡ್ಕೋತೀನಿ ಅಂತ ಹೇಳಿಲ್ವಾ? ಅದು ಚಿಂತೆ ಬಿಡಿ.
ಅವನಿಗೆ ಮಾತಾಡಕ್ ಬಿಡ್ತೀರಾ ಏನ್ರಲ್ಲ?
ಅಪ್ಪಯ್ಯ, ಅವ್ರು ಏನ್ ಹೇಳಕ್ ಬಂದಾರೆ ಅನ್ನೋದು ನಂಗೆ ಗೊತ್ತದೆ. ಅದೇನಂತ ದೊಡ್ಡ ವಿಷಯ ಏನಲ್ಲ ಕಣಂತೆ ಬಿಡು.
ಚಿಕ್ಕೌಡ್ರೆ, ಸಣ್ಣ ಸಣ್ಣ ವಿಷಯಗಳನ್ನೇ ಗೌಡ್ರ ಎಲೆಕ್ಷನ್ ಮೇಲೆ ಪರಿಣಾಮ ಬೀರೋದು. ಅದಕ್ಕೆ
ಅಣ್ಣ, ನಿಮ್ ಪಾಡಿಗೆ ಇದನ್ನೆಲ್ಲ ಮರ್ತ್ಬಿಟ್ಟು ಎಲೆಕ್ಷನ್ ಕೆಲಸ ನೋಡ್ಕೊಳ್ಳಿ. ಅಣ್ತಮ್ಮ ನೋಡ್ಕೊತೀನಿ ಅಂತ ಹೇಳಿಲ್ವಾ?
ಏನ್ಲಾ ಕ್ವಾಟ್ಲೆ ನೀನು? ಅವ್ರೆಲ್ಲ ಮೇಲೆ ಪರಿಣಾಮ ಬೀಳ್ತದೆ ಅಂತ ಅಷ್ಟೊಂದ್ ಇದಾಗಿ ಹೇಳ್ತಾವ್ರೆ, ನೀನ್ ನೋಡಿದ್ರೆ ಬಾಯಿ ಮುಚ್ಚಿಸ್ತಾ ಇದ್ಯಾ? ಏನೋ ನಮ್ಗೆ ಅದ್ರಿಂದ ಅಪಾಯ ಇರ್ಬೇಕು ಕಣ್ಲಾ. ಅದೇನು ಅಂತ ಗೊತ್ತಾದ್ರೆ ಅದಕ್ಕೇನಾದ್ರು ಪರಿಹಾರ ಕಂಡ್ಕೋಬೋದು ತಾನೆ.
ಚಿಕ್ಕವು, ಅದೇನಂತ ದೊಡ್ಡ ವಿಚಾರ ಅಲ್ಲ ಕಣಂತೆ ಬಿಡು. ಅದೇನು ಆಗಿಲ್ಲ ಕಣ್ ಚಿಕ್ಕವು, ಬರಿಬೇಕಾದ್ರೆ ಒಸಿ ತೆಪ್ ತೆಪ್ಪಾಗಿ ಬರ್ದ್ಬಿಟ್ಟವ್ರೆ, ಅದನ್ನ ನಾನೇ ನೀನ್ ಸರಿ ಮಾಡಿಸ್ತೀನಿ ಬಿಡು.
ಅಯ್ಯೋ, ತಪ್ಪು ಮಾಡಿದ್ರೆ ನಾವೇ ಸರಿ ಮಾಡಿದ್ರಾಯ್ತು. ನಮ್ ವಿದ್ಯೆ ಅವಳೆ ತಾನೆ, ಸರಿ ಮಾಡ್ತಾಳ್ ಬಿಡು. ತಪ್ಪೇನು ಅಂತ ಗೊತ್ತಾದ್ರೆ ತಾನೇ ಸರಿ ಮಾಡ್ಕೊಳಕ್ಕಾಗದು. ನೀನ್ ಕೊಡಿಲಿ.
ಚಿಕ್ಕವ, ಅದು
ಅಯ್ಯೋ ಭದ್ರ, ಅದೇನು ಅಂತ ತೋರಿಸ್ದೆ ಹೋದ್ರೆ ಬಾಬು ಹೆಂಗ್ಲಾ ಗೊತ್ತಾಯ್ತದೆ? ಇವನ್ನೆಲ್ಲಾನು ನೋಡ್ಕೋಬೇಕು ತಾನೆ ನಾವುವೆ. ಯಾರ್ ಬಾವ ಇಂಥ ನೀಚ್ ಕೆಲ್ಸ ಮಾಡಿರೋದು? ಏನ್ಲಾ ಭದ್ರ ಇದು? ಈಟ್ ದೊಡ್ಡ ವಿಷಯನ ನಿನ್ನ ಮನಸ್ನಾಗೆ ಈಟೋ ನೋವಿಟ್ಕೊಂಡು ಏನು ಆಗಿಲ್ಲ ಅನ್ನಂಗಿದ್ಯಲ್ಲಪ್ಪ.
ವಿರೋಧ ಪಕ್ಷದವರು ಈ ಪೋಸ್ಟರ್ಗಳನ್ನೆಲ್ಲ ಕ್ಷೇತ್ರ ತುಂಬಾ ಅಂಟಿಸಕ್ಕೆ ಬರ್ತಾ ಇದ್ದಾರೆ.
ಕೆಂಪೇಗೌಡ, ಸೀನಾ, ಮೊದ್ಲು ಇದನ್ನೆಲ್ಲ ಕಿತ್ತಾಕೋದಕ್ಕೆ ವ್ಯವಸ್ಥೆ ಮಾಡಿ. ಒಂಡಿ.
ಸರಿ ಗೌಡ್ರೆ.
ಏನ್ಲ ಮಗ, ಏನ್ಲ ಮಗ ಇದೆಲ್ಲ?
ಅಪ್ಪಯ್ಯ, ಊರ್ನಾಗ ಆಗ್ಲೇ ಎಲ್ಲಾ ಕಡೆ ನೀವು ಈ ಪೋಸ್ಟರ್ ಕೆಳ ಕಿತ್ತಾಕಿಸ್ಬಿಡಿನ ಅಪ್ಪಯ್ಯ. ಏನಂದ್ರೆ ಯಾವ ಈ ಪೋಸ್ಟರ್ ಅಂಟಿಸ್ಬಾರ್ದು, ಹಂಗ್ ನೋಡ್ಕತಾವ್ನಿ.
ಇಲ್ಲ ಭದ್ರ, ಮಾನ ಹೋದ್ಮ್ಯಾಕೆ ಆನೆ ಏರಿದ್ರು ಅದನ್ನ ವಾಪಸ್ ತಕಬರಕಾಯ್ತದೇನಪ್ಪ? ನೀನು ಪೋಸ್ಟರ್ಗಳನ್ನ ಕಿತ್ತಾಕಿರ್ಬೋದು, ಆದ್ರೆ ಜನರ ಮನ್ಸಲ್ಲಿ ಈ ಇಸ್ಯವ ಕಿತ್ತಾಕಾಯ್ತದೆ.
ಭದ್ರಾ, ಇವತ್ತು ವಿರೋಧ ಪಕ್ಷದವ್ರಿಗೆ ಇಂಥ ಅವಕಾಶ ಸಿಕ್ಕಿದ್ದು ಅವತ್ತು ಅವಳು ಮಾಡಿದ ಫೋನೇ ಕಣ್ಲ ಕಾರಣ.
ಛೇ, ಅವಳು ಮಾಡಿರೋ ಈ ಒಂದು ಕೆಲ್ಸಕ್ಕೆ ನಾನು ಏಟೆಲ್ಲ ಅವಮಾನ ಪಡ್ಬೇಕು. ಅವಳು ಯಾರು ಅಂತವ ಪತ್ತೆ ಮಾಡಿ ಅವಳಿಗೊಂದು ಗತಿ ಕಾಣಿಸೋ ತನಕ ಇದಕ್ಕೊಂದು ಮುಕ್ತಿ ಇಲ್ಲ ಕಲ್ಲ.
ರೀ, ನೀವ್ ಇಂಥ ಟೈಮಲ್ಲಿ ಕೋಪ ಮಾಡ್ಕೋಬೇಡಿ, ಹೊಸಿ ತಾಳ್ಮೆ ತಕೊಳ್ಳಿ.
ಹೌದು ಕಣ್ಲ ಶಿವರಾಮ, ಮೊದ್ಲೇ ಎಲೆಕ್ಷನ್ ಟೈಮು, ಜನ ಎಲ್ಲ ನಿನ್ ಪ್ರತಿ ಹೆಜ್ಜೆನೂ ಗಮನಿಸ್ತಾ ಇರ್ತಾರೆ. ಅದಕ್ಕೆ ನಿನ್ ಕೋಪ ಇನ್ನೊಂದ್ ಅನರ್ಥಕ್ಕೆ ದಾರಿ ಆಗೋದ್ ಬ್ಯಾಡ.
ಇಲ್ಲ ಕಣವ, ಇದ್ರಿಂದ ಏನಾದ್ರೂ ಆಗ್ಲಿ ಅವಳನ್ನ ಕತ್ತರಿಸಾಕ್ಬಿಟ್ಟು ನಾನ್ ಜೈಲ್ಗೆ ಹೋದ್ರೂ ಪರವಾಗಿಲ್ಲ.
ಅಪ್ಪಯ್ಯ, ಈ ಕಿತ ನೀನ್ ಮಾಡ್ಬೇಕಾಗಿಲ್ಲ ಆ ಕೆಲ್ಸನ, ಆ ಕೆಲ್ಸವ ನಾನ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಅವಳನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ.
ಜೈಲಿಗೆ ಹೋಗೋದು ಅಂದ್ರೆ ನಿಮ್ಮಿಬ್ರಿಗೂ ಏನು ಹುಡುಗಾಟ ಆಗೋಗದೆ? ಒತ್ತಾರಕ್ಕೆ ಕರಿಮಣಿ ಶಾಸ್ತ್ರದ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಇಂತ ಮಾತಾಡ್ತೀರಾ? ಈ ಕೋಪ ಬಿಟ್ಟು ಒತ್ತಾರಕ್ಕೆ ಏನೇನ್ ವ್ಯವಸ್ಥೆ ಮಾಡ್ಬೇಕು ಅನ್ನೋದನ್ನ ಮೊದ್ಲು ನೋಡ್ಕೊಳ್ಳಿ.
ನೀನೇನ್ ತಲೆ ಕೆಡ್ಸ್ಕೊಬೇಡ ಅಪ್ಪಯ್ಯ, ಅವಳಗ ಆದಷ್ಟು ಬೇಗ ಒಂದ್ ತಕ್ಕ ಶಾಸ್ತಿ ಮಾಡೇ ಮಾಡ್ತೀನಿ.
ಮಾಡ್ತೀಯ ಕಂಡ್ಲ, ನೀನು ಮಾಡ್ಲೇಬೇಕು. ತಕ್ಷಾಸ್ತಿ ಮಾಡ್ಬೇಕಾಗಿರೋದು ನೀನ್ ಎಂಡ್ರು ಮೂರಡಿಗೆ ತಾನೆ.
ಏನಮ್ಮ, ಕಲ್ಲಿದ್ದು ಹತ್ಸದ್ ಕಷ್ಟ, ಹತ್ಸಿದ್ರೆ ಮುಗೀತು ಅಂತ ಹೇಳ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ದೊಡ್ಡಮ್ಮನು ಅಜ್ಜಿ ಇಬ್ರು ಸೇರ್ಕೊಂಡು ಒಂದಕ್ಕಿಂತ ಎಲ್ಲ ತಣ್ಣಗ್ ಮಾಡ್ಬಿಟ್ರು.
ಇದು ಹಿಂಗೆ ಆಯ್ತದೆ ಅಂತವ ನಂಗೆ ಮೊದ್ಲೇ ಗೊತ್ತಿತ್ತು ಕಣ್ಲ.
ಹಂಗಾರೆ ಈ ಕಾರ್ಯಕ್ರಮದಲ್ಲೂ ಹಿಂಗೆ ಆದ್ರೆ ಏನವ್ವ ಮಾಡೋದು?
ಅದಕ್ಕೆ ಈ ಈಶ್ವರಿ ಅವಕಾಶ ಮಾಡ್ಕೊಡಕ್ಕಲ್ಲ. ನಾಳೆನೆ ಗತಿ ಕಾಣಿಸಿ ಅದಕ್ಕೊಂದ್ ತಿಥಿ ಮಾಡ್ಬೇಕು ಅಂತಲೇ ಈ ಕಾರ್ಯಕ್ರಮನ ಹಾಕೊಂಡಿರೋದು.
ಆದ್ರೆ ನಿನಗೆ ಹಚ್ಚಿರೋ ಪಟಾಕಿ ಟುಸ್ ಪಟಾಕಿ ಆಗೋಯ್ತಲ್ಲ, ಏನ್ ಮಾಡೋದು?
ಲೇ ಸುಭಾಸ, ಈ ಈಶ್ವರಿ ಏನಾದ್ರೂ ಒಂದು ಮಾಡ್ಬೇಕು ಅಂತ ನಿಂತ್ಲು ಅಂದ್ರೆ ಅದಕ್ಕೆ ಹತ್ತು ದಾರಿ ನುಡಿಕೊಂಡಿರ್ತಾಳೆ. ಅದ್ರಲ್ಲಿ ಈ ಪೋಸ್ಟರ್ ವಿಷಯ ಒಂದ್ ದಾರಿ ಆಟ ಯಾಕಂಡ್ಲ, ಅದೇ ನನಗ್ ದಾರಿ ಅಲ್ಲ.
ಹಂಗಾರೆ ಯಾರ ಇನ್ನೇನ್ ದಾರಿ ಇದ್ದತಮ್ಮ?
ಅದೇನು ಅಂತ ಹೇಳ್ತೀನಿ, ನಾಳೆ ಫಂಕ್ಷನ್ ಅದಲ್ವಾ, ನೀನು ಹೊಸಿ ಎಣ್ಣೆ ಅವಸ್ಥೆ ಮಾಡ್ಬಿಡು. ಲೋ ಸುಭಾಸ, ಎಣ್ಣೆ ಎಲ್ಲ ಲೋಕಲ್ ಇರ್ಲಿ ಕಂಡ, ಪಾರಿಂದು ತರ್ಸಿರೋ, ಅದ್ ಬ್ಯಾರೆ ಇದ್ ಬ್ಯಾರೆ ಮಡಗಿರು.
ಅಮ್ಮ, ನಿನ್ ತಲೆಗ್ ಏನದೆ ಅಂತಲೇ ನಂಗೆ ಅರ್ಥ ಆಯ್ತಾ ಇಲ್ಲ.
ಸುಭಾಷ, ನಾನು ಹೇಳ್ದಷ್ಟು ಮಾಡ್ಲಾ? ಯಾಕ್ಲ ನಿನಗ್ ಬೇರೆ ಪ್ರಶ್ನೆ? ತಣ್ಣಗಾಗಿರೋರ್ನೆಲ್ಲ ರಾಂಗ್ ಮಾಡಿಸ್ಬೇಕು, ಅದಕ್ಕೆ ಈ ವ್ಯವಸ್ಥೆ. ನಾನು ಹೇಳ್ದಷ್ಟು ಮಾಡು, ಬೇರೆ ವ್ಯವಸ್ಥೆನ ನಾನು ಮಾಡ್ಕತೀನಿ.
ಅವ್ವ, ಇದ್ಯಾವ್ದವ್ವ ಫೋನು? ಈಟ್ ದಿನ ನಾನ್ ನೋಡೇ ಇರ್ಲಿಲ್ಲ.
ಇದು ಎಲ್ಲಾರ್ಗೂ ಗೊತ್ತಾಗಂಗ್ ಮಡಿಕೊಂಡಿರೋ ಫೋನ್ ಅಲ್ವೇ? ಇಂಥ ಪರಿಸ್ಥಿತಿ ಬಂದಾಗ ಬಳಸ್ಕೋಬೇಕು ಅಂತ ಮಡಿಕೊಂಡಿರೋ ರಹಸ್ಯವಾಗಿರೋ ಫೋನ್. ಅವರು ನಾಟ ಆಡ್ಸಕ್ಕೆ, ನಾನ್ ಅನ್ಕೊಂಡಿರೋ ಕಾರ್ಯನ ಸಾಧಿಸ್ಕೊಳಕ್ಕೆ ಬಚ್ಚಿಟ್ಕೊಂಡಿರೋ ಫೋನ್.
ಅದ್ ಸರಿ, ಈಗ ಅದ್ರಿಂದ ಯಾರಿಗೆ ಏನ್ ಮೆಸೇಜ್ ಮಾಡ್ದೆ?
ಭದ್ರಂಗಿ ರಹಸ್ಯದ ಗುಟ್ನ ಬಿಚ್ಚಿಡೋ ಮೆಸೇಜ್ ಮಾಡಿದ್ದೀನಿ.
ಈ ದಿನದಿಂದ ನೀವು ಯಾವ ಸತ್ಯಕ್ಕಾಗಿ ಎದುರು ನೋಡ್ತಾ ಇದ್ರೋ ಆ ಸತ್ಯ ನಾಳೆ ನಿಮ್ಮ ಎದುರುಗಡೆ ಬರುತ್ತೆ. ಅವಳು ಯಾರು ಅನ್ನೋದು ನಾಳೆ ಗೊತ್ತಾಗತ್ತೆ.